ಆಗಿ ಹತ್ತತ್ರ 4 ವರ್ಷ ಆಗ್ತಾ ಬರ್ತಾ ಇದೆ.
ಸರ್, 3 ವರ್ಷನೂ ಆಗಿಲ್ಲ ಇನ್ನ.
ಅಲ್ಲ, ಏಕೆ ಅಲ್ಲಲ್ಲ ಹೇಳಿದ್ದು ಯಾಕೆಂದ್ರೆ ಅಲ್ಲಲ್ಲ, ಒಂದು ವಿಚಾರ ಏನಂದ್ರೆ ಒಳ್ಳೊಳ್ಳೆ ಕಂಟೆಂಟು ಮತ್ತೆ ಪ್ರೆಸ್ ಮೀಟ್ ಆಗತ್ತೆ, ಬಹುಶಃ ಜನರಿಗೆ ಇಷ್ಟೇ ರೀಚ್ ಆಗತ್ತೆ.
ನೀವು ಇನ್ನೂ ಒಂದು ವರ್ಷ ಏರಿಸ್ಬಿಡಿ, ಇಲ್ಲ ಆಗಿಲ್ಲ
ಸಿನಿಮಾ ಈಗ October 11ಕ್ಕೆ ಇದು ಮಾಡಿದ್ರ, ಜೊತೆಗೆ ಸಿನಿಮಾಗಿಂತ ಹೆಚ್ಚಾಗಿ ಕೆಲವೊಂದು ವೈಯಕ್ತಿಕ ವಿಚಾರಗಳಿಗೆ ಜಾಸ್ತಿ ಸುದ್ದಿ ಆಗ್ತಾ ಇದೆ ಅಂತ ಅನ್ಸುತ್ತೆ. ಬಹುಶಃ ಇತ್ತೀಚೆಗೆ ನೀವು ನೋಡ್ಬೋದು, ಈಗ ನೀವೇ ಅದನ್ನೇ ಗ್ರಾಫಿಕ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅದು ಏನಾಯ್ತು, ಎಲ್ಲಿವರೆಗೂ ಬಂತು, ಅದು ನಿಮ್ಗೆ ನ್ಯಾಯ ಸಿಗ್ತಾ ಹೇಗೆ?
ಸರ್. ಇವತ್ತು ಈ ವೇದಿಕೆಗೆ ಬಂದಿರೋದು ನಾವು ಈ ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ ಬಗ್ಗೆ ಮಾತಾಡೋಕ್ಕೆ, ಆಯಿತಾ? ಇದು ಹಿಂದೆನೇ ನಾನು ಭಾಳಷ್ಟು ಕಡೆ ಜನಕ್ಕೆ ಹೇಳಿದ್ದೀನಿ.
ಇಲ್ಲ ಇಲ್ಲ ಮೆಹ್ತಾ ಸರ್,
ಒಂದು ನಿಮಿಷ ನಾನು ಹೇಳ್ಬಿಡ್ತೀನಿ, ನಿಮ್ಮ ಕ್ವಶನ್ಗೆ ನಾನು ಉತ್ತರ ಕೊಟ್ಬಿಡ್ತೀನಿ. ಇದು ನಮ್ಮ ಸಿನಿಮಾದು ಗ್ರಾಫಿಕ್ಸ್ ಕೆಲಸದ ಮೇಲೆ ನಾನು FIR ಮಾಡಿಸಿದ್ದೆ. ಅವ್ರನ್ನ ಕರ್ಕೊಂಬಂದು ಅರೆಸ್ಟ್ ಮಾಡಿದ್ದಾರೆ ಅನ್ನೋ ವಿಚಾರ ಈಗ ಆಲ್ರೆಡಿ ಎಲ್ರಿಗೂ ಗೊತ್ತಿದೆ. ಡಿಲೇ ಆಗಕ್ಕೆ ಅದು ಒಂದು ಕಾರಣ ನಮ್ಮ ಸಿನಿಮಾಗೆ, ಯಾಕಂದರೆ ಅವರು ಇನ್ ಟೈಮ್ ನಮಗೆ ಕೆಲಸ ಮಾಡದೆ ಹೋಗಿದ್ರು. ಸೊ ಹಂಗಾಗಿ ಅದರಿಂದ ನಮಗೆ ಒಂದು 6 ತಿಂಗಳು ಲೇಟ್ ಆಯಿತು ಸಿನಿಮಾ.
ಇಲ್ಲ, ನೀವು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಪ್ರೆಸ್ ಮೀಟ್ ಮಾಡ್ತಿರೋದು ನಮ್ಗೆ ಖುಷಿನೇ. ಯಾಕೆಂದರೆ ಕನ್ನಡದಿಂದ ಈ ಥರದೊಂದು ಸಿನಿಮಾ ಆಗ್ತಾ ಇದೆ ಅಂದಾಗ ಎಲ್ಲರೂ ಹೆಮ್ಮೆ ಪಡುವಂಥ ವಿಚಾರ. ಆದರೆ ಕೆಲವೊಂದು ವಿಚಾರಕ್ಕೆ ಹೆಚ್ಚಾಗಿ ಈ ಥರ ಸುದ್ದಿಗಳಿಗೆ ಈಗ ರೀಸೆಂಟಾಗಿ ಲಾಸ್ಟ್ ಟೈಮು ಯಾರೋ ಟೀಸರ್ ಬಿಟ್ಟಾಗ ಟೀಸರ್ ಯಾಕೆ ಆಗೋಯ್ತು ಅಂತ ಒಂದು ಇದಾಯಿತು. ಸೊ ಇತ್ತೀಚೆಗೆ ಕೆಲವೊಂದು ನಿಮ್ಮ ಮತ್ತೆ ನಿರ್ದೇಶಕರ ಮಧ್ಯೆ ಒಂದು ಸ್ವಲ್ಪ ಮನಸ್ತಾಪ ಉಂಟಾಗಿತ್ತು.
ಸರ್, ಈಗ ಇದನ್ನೆಲ್ಲ ಮೊನ್ನೆ ಕೂಡ ನನಗೆ ಯಾರೋ ಫೋನ್ ಮಾಡಿ ಹೇಳಿದ್ರು. ನಾನು ಇಂಡಿಯಾಗೆ ಬಂದಿದ್ದು ನಿನ್ನೆ, ನಾನು ಇನ್ನೂ ಅದ್ರ ಬಗ್ಗೆ ಏನೋ ನನಗೆ ತಿಳಿದಿಲ್ಲ, ಆಯಿತಾ? ಸೊ ಅದಕ್ಕೆ ಇನ್ನೊಂದ್ಸಲಿ ನಾನು ಅದು ಕುಲಂಕುಷವಾಗಿ ನಿಮ್ಮ ಜೊತೆನೇ ಹಂಚ್ಕೊಬೇಕು, ಅದನ್ನು ಹಂಚ್ಕೊತೀನಿ.
ಅಲ್ಲಲ್ಲ, ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಈಗ ಪಬ್ಲಿಕ್ ಪ್ರೆಸ್ ಕಾನ್ಫರೆನ್ಸ್ ನೀವೆಲ್ಲ ಒಟ್ಟಿಗೆ ಇರೋದು ಇದೇ ಮೊದಲು.
ಇದ್ದೀವಿ ಸರ್, ಹೌದು ಇದ್ದೀವಿ
ಮತ್ತೆ ಒಂದು ಇವೆಂಟ್ ನಡೀಲಿಕ್ಕಿದೆ ಅನ್ನೋದನ್ನ ಹೇಳೋದು ಒಂದ್ ಕಡೆ, ಆದ್ರೆ ನೀವೆಲ್ಲರೂ ಒಟ್ಟಿಗಿದ್ದಾಗ ಕೆಲವು ವಿಷಯಗಳನ್ನ ಹೇಳೋದಕ್ಕೆ ತಪ್ಪಿಲ್ಲ.
ಸರ್. ತಪ್ಪಿದೆ ಅಂತ ಹೇಳ್ತಾ ಇಲ್ಲ,
ನೀವು ಅಲ್ಲ, ಇದು ಕರೆದಿರೋದು ಈ ಇವೆಂಟಿನ ಬಗ್ಗೆ ಹೇಳಲಿಕ್ಕೆ ಅಂತ ಹೇಳಿ, no, it's not that.
ಇಲ್ಲ ಇಲ್ಲ sir, Yes sir.
ಈಗ ಇನ್ನು ನೀವು ಎಲ್ಲರನ್ನು ಕರೆದ ಹೇಳಿಲ್ಲ. ಮೊನ್ನೆ ಅರ್ಜುನ್ ಯಾರಿಗೋ ಕೆಲವರಿಗೆ ಕರೆದು ಏನೋ ಪ್ರೆಸ್ ಕಾನ್ಫರೆನ್ಸ್ ಕರೆದ ಅವರೇನೋ ಲಂಚ ತಗೊಂಡಿದ್ದರ ಬಗ್ಗೆ ಏನೋ ಮಾತಾಡಿದ್ರು. ಅವ್ರು ಈಗ ಅದನ್ನು ಹೇಳ್ಬೇಕು, ನೀವು ಎಷ್ಟು ತಗೊಂಡ್ರು ತಗೊಂಡಿಲ್ಲ, ಕೇಸು ಈ ಥರದನ್ನು ನಾವು ಅದನ್ನು ಹೇಳ್ಬೇಕು. Martin ಒಳ್ಳೇದಾಗ್ಲಿ, ನೀವು ನಿರ್ಮಾಪಕರಾಗಿ ಅದನ್ನು ಗೆಲ್ಲಿ ಗೆಲ್ತು ಅದು ಬೇರೆ. ಆದ್ರೆ ಇವತ್ತು ನಮ್ಮ ಇಡೀ ಕನ್ನಡ ಸಿನಿಮಾ ಇಂಡಸ್ಟ್ರಿ ಇದೆಯಲ್ಲ, ಏನೇನಾಗ್ತಾ ಇದೆ ಅನ್ನೋದರ ಹಿನ್ನೆಲೆಯಲ್ಲೂ ಕೂಡ Martin ಅನ್ನು ನಾವು ಚರ್ಚೆ ಮಾಡ್ಬೇಕು.
ಸರ್, ತುಂಬಾ ನೆಗೆಟಿವ್ ವಿಚಾರಗಳಿಂದಲೇ ಜಾಸ್ತಿ ಸುದ್ದಿ ಆಗ್ತಿದೆ. ಅದನ್ನೆಲ್ಲ ಒಂದು ಕ್ಲಿಯರ್ ಮಾಡೋ ಹೇಗೆ?
ಕ್ಲಿಯರ್ ಮಾಡಿ, ಯಾಕಂದ್ರೆ ದಿವಸ ಫಸ್ಟ್ ಪ್ರೆಸ್ ಕಾನ್ಫರೆನ್ಸ್ ಮೊತ್ತ ಮೊದಲ ಪತ್ರಿಕಾಗೋಷ್ಠಿ ಕರೀತಾ ಇದ್ದೀವಿ. ಅರ್ಜುನ್ಗೆ ಹಿಂದೆನೂ ಅನುಭವಗಳಿದ್ದಾವೆ, ಇದು ತಡ ಆಗೋದು, ತಡ ಆದ್ಮೇಲೆ ಏನೇನಾಗಿದೆ ನಮ್ಮ ಥರದವರಿಗೆ ಆದ್ರೆ ಗೊತ್ತಿರುತ್ತೆ, ಈ ಹೊಸ ಹುಡುಗರಿಗೆ ಗೊತ್ತಿಲ್ಲದೆ ಇರ್ಬೋದು. ಅರ್ಜುನ್ ಹಿಂದೆ ಒಂದು ಸಿನಿಮಾ ಮಾಡಿದಾಗ ಏನಾಗಿದೆ ಅನ್ನೋದು ನಮಗೆಲ್ಲ ಗೊತ್ತಿದೆ. ಅವರು ಪ್ರೆಸ್ ಕಾನ್ಫರೆನ್ಸ್ ಕರೆದು ಹೇಳಬೇಕಾಗಿಲ್ಲ ನಮ್ಗೆ, ಆಯ್ತಾ? ಹಾಗಾಗಿ ಅದ್ರಲ್ಲೂ ಹೇಳ್ಬೇಕು. ಈಗ ನನಗೆ ನಾವು ಓದಿದ್ದೋ ಇನ್ನೊಂದು ಅದರಲ್ಲಿ ಎಷ್ಟು ಸತ್ಯ ಇದೆ ಫೇಕ್ ನ್ಯೂಸ್ಗಳಷ್ಟು, ಯಾಕಂದ್ರೆ ಇವತ್ತು ಬರೀ ಆ ಥರದ ಸುದ್ದಿಗಳಿಗಷ್ಟೇ ಇದಾಗ್ತಾ ಇರುವಂತದ್ದು. Dhruva ಮತ್ತು ನಿರ್ಮಾಪಕರು ಇಬ್ಬರು ಈ ಸಿನಿಮಾಕ್ಕಾಗಿ ಅವರು ಇದು ಮಾಡಿದ್ದಾರೆ. Dhruva ಕಮಿಟ್ ಮಾಡಿದ ಸಿನಿಮಾಗಳು ಇನ್ನೂ ಇದೆ. ನನಗೆ ಗೊತ್ತಿರೋ ನಾನು ಪರ್ಸನಲ್ ಪ್ರೊಡ್ಯೂಸರ್ ಹತ್ರ ಮಾತಾಡ 5 ವರ್ಷ ಆಯ್ತು ಸರ್ ನಾನು ಮಾತಾಡಿ ಅಂತ ನನ್ನ ಹೆಸರುಗಳು ಹೇಳಲ್ಲ, ಯಾಕಂದ್ರೆ Dhruva ಈ ಸಿನಿಮಾ ಮುಗಿಸದೆ ಹೋಗಕ್ಕಾಗಲ್ಲ, ಆಯ್ತಾ? ಹಾಗಾಗಿ ಅದನ್ನ ಹೇಳಿ.
ಅಲ್ಲ, ಈಗೇನು ಪ್ರಶ್ನೆ?
ಏನೇನು ಅಂತ ಅನ್ಕೊಳ್ಳಿ, ನೀವು ಒಬ್ಬೊಬ್ಬರಿಗೆ ಅಂತ ಹೇಳೋ ಬದಲು ಎಲ್ಲರಿಗೂ ಹೇಳಿ.
ಹಾಂ ಸರ್. ಸರ್ ನೋಡಿ, ಮೊದಲನೇದಾಗಿ ನಾನಿಲ್ಲಿ ಸ್ಪಷ್ಟಪಡಿಸ್ತೀನಿ ಸರ್, ನಾನು ಕಂಪ್ಲೇಂಟ್ ಕೊಟ್ಟಿರೋದು ಸತ್ಯ ರೆಡ್ಡಿ ಅನ್ನೋ ಒಂದು ಡಿಜಿಟಲ್ ಟೆರೇನ್ ಕಂಪ್ನಿ ಮೇಲೆ ಅಷ್ಟೇ, ಆಯಿತಾ ಸರ್? ಇದು ಯಾವುದೇ ವೈಯಕ್ತಿಕವಾಗಿ ನಾನು ಕ್ಲಾರಿಟಿ ಹೇಳ್ಬಿಡ್ತೀನಿ, ಆಯಿತಾ? ನಾನು ಯಾವುದೂ ಇಲ್ಲಿ ವ್ಯಕ್ತಿ ನಮ್ಮ ಟೀಮ್ ಅವರ ಮೇಲೆ ನಾನು ಯಾವತ್ತೂ ಕಂಪ್ಲೇಂಟ್ ಕೊಟ್ಟಿಲ್ಲ, ಈಗಲೂ ಅಷ್ಟೇ. ನಾವು ಆ ಥರದ್ದು ಯಾವುದೂ ನಮಗೆ ಮನಸ್ತಾಪ ಆಗಲಿ ಭಿನ್ನಾಭಿಪ್ರಾಯ ಇಲ್ಲ. ಯಾವುದೋ ವ್ಯವಹಾರಿಕವಾಗಿ ನನಗೂ ಅವ್ರಿಗೂ ಒಂದು ಸಣ್ಣದಿದೆ, ಅವರೇ ಹೇಳಿದ್ದಾರೆ ಅಂತ ಮೊನ್ನೆ ನನಗೆ ಕೇಳ್ಪಟ್ಟಿದ್ದೀನಿ. ಅವರು ಪ್ರೆಸ್ ಮೀಟ್ ಮಾಡಿರೋದನ್ನು ನಾನು ಇರಲಿಲ್ಲ, ನಾನು ಶ್ರೀಲಂಕಾಲಿದ್ದೆ, ನಿನ್ನೆ ರಾತ್ರಿ ಬಂದಿದ್ದೀನಿ. ಇವತ್ತು ನಮ್ಮ ಪ್ರೆಸ್ ಮೀಟ್ ಮಾಡ್ತಾ ಇರೋದ್ರಿಂದ ನನಗೆ ಅದೇನೇನು ಇದೆ ಅನ್ನೋದು, ಅವ್ರು ಏನು ಹೇಳಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಇವಾಗ ನೀವು ಪ್ರಶ್ನೆ ಕೇಳ್ತಾ ಇರೋದು ನನ್ನ ಕಡೆಯಿಂದ ನೋಡಿ ಸರ್, ಸಿನಿಮಾ ಈ 15 ವರ್ಷದಿಂದ ನಾನು ಸಿನಿಮಾ ಇಂಡಸ್ಟ್ರಿನಲ್ಲಿ ಇರೋವಂಥ ವ್ಯಕ್ತಿ, ಇಲ್ಲಿವರೆಗೂ ನಾನು ಒಂದು ಕಾಂಟ್ರವರ್ಸಿ ನಂದಿಲ್ಲ, ಆಯಿತಾ? ನಾನು ಪ್ಯಾಷನೇಟಾಗಿ ಸಿನಿಮಾ ಮಾಡ್ತೀನಿ, ವೃತ್ತಿ ನಾನು ಇಲ್ಲಿ ಲಾಭಕ್ಕಾಗಲಿ ಇನ್ನೊಂದಕ್ಕಾಗಲಿ ಅಲ್ಲ, ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ನನ್ನ ಒಂದು ಇದನ್ನು ಆಯ್ಕೆ ಮಾಡ್ಕೊಂಡಿರೋದು. ಇಲ್ಲಿವರೆಗೂ ಮಾಡಿರೋ ಸಿನಿಮಾಗಳು ಕೂಡ ನನಗೆ ಅಂಥವೇ ಇರೋದು. ಒಬ್ಬರ ಜೊತೆನೂ ನಾನು ಕಾಂಟ್ರವರ್ಸಿನಲ್ಲಿ ಇಲ್ಲ. ಹಿಂದಿನ ಸಿನಿಮಾಗಳಲ್ಲೂ ಅಂತೂ ಇಲ್ಲಿವರೆಗೂ ನನ್ನ ಟ್ರ್ಯಾಕ್ ರೆಕಾರ್ಡಲ್ಲಿ ನೋಡಿ, ಆಯಿತಾ ಸರ್? ಇದರಲ್ಲೂ ಇಲ್ಲ. ಇದು ನಿಮಗೆ ಏನು ಮೇಲ್ನೋಟಕ್ಕೆ ಇದು ನಡೆದಿದೆ, ಅದು ಅಚಾತುರ್ಯವಾಗಿ ಏನೋ ಒಂದು ಆಗಿರಬಹುದು, ಬಟ್ ಆ ಥರದ್ದು ಅಂತ ಒಂದು ಯಾವುದೇ ಒಂದು ಸೀರಿಯಸ್ ಮ್ಯಾಟ್ರ್ ಇದರಲ್ಲಿ ಇಲ್ಲ.